16ನೇ ತಾರೀಕು, ಮಾರ್ಚ್ 16ನೇ ತಾರೀಕು ಮಧ್ಯಾಹ್ನ 2 ಗಂಟೆ ಮತ್ತು ಸಂಜೆ 6 ಗಂಟೆ ಒಳಗೆ ನಮ್ಮ ಹೊನ್ನಾಳಿ ಟೌನಲ್ಲಿ ಶ್ರೀಮತಿ ಸಾಗರಿಕಾ ಅವ್ರದ್ದು ಹಂಚಿನ ಮನೆಯೊಳಗೆ ಪ್ರವೇಶಿಸಿ ಒಂದು ಕಳ್ಳತನ ಆಗುತ್ತೆ. 109 ಗ್ರಾಮ್, ಅಂದಾಜು 109 ಗ್ರಾಮ್ ತೂಕದ ಬಂಗಾರದ ಕಳ್ಳತನ ಆಗುತ್ತೆ. ಇದು ಸಂಬಂಧವಾಗಿ 17 ತಾರೀಕು, 17ನೇ ತಾರೀಕು ಬೆಳಿಗ್ಗೆ ಇಲ್ಲಿ ಸ್ಟೇಷನಲ್ಲಿ ಒಂದು FIR ದಾಖಲಾಗಿರ್ತದೆ. ಈ FIR ದಾಖಲಾದಮೇಲೆ ಆದಷ್ಟು ಬೇಗ, ಅಂದರೆ 24 ಗಂಟೆಗಳೊಳಗೆ ನಮ್ಮ ಪೊಲೀಸರು, ಇನ್ಸ್ಪೆಕ್ಟರ್ ಅವ್ರದ ನೇತೃತ್ವದಲ್ಲಿ ನಮ್ಮ ಪೊಲೀಸವರು ಆರೋಪಿಯ ಕೂಡ ಪತ್ತೆ ಮಾಡಿದ್ದಾರೆ ಮತ್ತು ಹೋಗಿರುವ ಮಾಲು ಕೂಡ ಪತ್ತೆ ಮಾಡಿದ್ದಾರೆ. ಇದು ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು. ಕ್ರೈಮ್ ತಡೆಯೋಕ್ಕಾಗ್ತಾ ಇಲ್ಲ ಅಂದರೆ ನಾವು ಆದಷ್ಟು ಬೇಗ ಅದು ಪತ್ತೆ ಮಾಡೋಕ್ಕೆ ನಾವು ಪ್ರಯತ್ನ ಮಾಡುವುದು, ಅದು ನಮ್ಮ ಪೊಲೀಸರದು ಕೆಲಸ. ಅದು ಭಾಳ ಒಳ್ಳೆಯದಾಗಿ ಹೊನ್ನಾಳಿ ಕ್ರೈಮ್ ಟೀಮ್, ಸುನಿಲ್ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ, ಕ್ರೈಮ್ ಸ್ಟಾಫ್ ಆಗಿರುವ ಹರೀಶ್, ರಾಜಶೇಖರ, ಮಹೇಂದ್ರ, ಸುರೇಶ್ ನಾಯಕು ಮತ್ತು ಫಿಂಗರ್ ಪ್ರಿಂಟ್, ನಮ್ಮ ಫಸ್ಟ್ ಕ್ಲೂ ನಮಗೆ ಫಿಂಗರ್ ಪ್ರಿಂಟ್ ಟೀಮಿಂದ ಸಿಕ್ಕಿದೆ. ಫಿಂಗರ್ ಪ್ರಿಂಟ್ ಟೀಮ್ ಇನ್ಸ್ಪೆಕ್ಟ್ರು ಕೂಡ ಇಲ್ಲಿದ್ದಾರೆ. ಫಿಂಗರ್ ಪ್ರಿಂಟ್ ಟೀಮಿಂದ ಇನ್ಸ್ಪೆಕ್ಟರ್ ಇಸ್ಮಾಯಿಲ್ ಮತ್ತು ಅವ್ರದ್ದು ಸಿಬ್ಬಂದಿಗಳು ಅಕ್ದರ್ ಮತ್ತು ನಾಗರಾಜ್, ಈ ಇದು ಇವ ಇವರ ಈ ಇವರದು ಟೀಮಿಂದ ಇದಿಷ್ಟು ಬೇಗ ಪತ್ತೆ ಆಗಿದೆ. ಇದು ನಮ್ಮ ಪೂರ್ತಿ ಇಲಾಖೆಗೆ ಒಂದು ಮಾದರಿ ಆಗಬೇಕು. ಈ ಕೆಲಸಕ್ಕೆ ನಾನೇ ಬಂದು ಪ್ರಶಂಸೆ ಕೊಡಬೇಕಂತ ನನಗೆ ಇಚ್ಛೆ ಇತ್ತು. ಅದಕ್ಕೆ ಇವತ್ತು ಈ ಪ್ರೆಸ್ ಮೀಟಿಂಗಿಗೆ ಕೂಡ ನಾನು ಬಂದಿದ್ದೆ. ಇಷ್ಟಿದೆ ಈ ಕೇಸ್ದು ಮಾಹಿತಿ. ಬೇರೆ ಏನಾದರೂ ಕೇಳಕ್ಕಿದ್ರೆ ಕೇಳ್ಬೋದು.
ರಕ್ಷಣಾ ಇಲಾಖೆಯವರು 24 ಗಂಟೆ ಒಳಗಡೆ ಈ ಕಳ್ಳತನ ಪ್ರಕರಣವನ್ನು ಹಿಡಿಯುವಂಥದ್ದಾಗಿದೆ. ಇದು ವಿಶೇಷ. ಅಂದರೆ 24 ಗಂಟೆಯಲ್ಲಿ ಹಿಡಿಯುವಂಥ ಹೊನ್ನಾಳಿ ಪೊಲೀಸ್ ಸುನಿಲ್ ಕುಮಾರ್ ನೇತೃತ್ವದಲ್ಲಿ ಹಿಡಿಯುವಂಥದ್ದಾಗಿದೆ. ಅಂದರೆ ಅಷ್ಟು ಫಾಸ್ಟಾಗಿ ನಿಮ್ಮ ರಕ್ಷಣಾ ಇಲಾಖೆ ಕೆಲಸ ಮಾಡ್ತಿದೆ ಅನ್ನೋದು ಒಂದು ಮಾದರಿ ಆಯ್ತಾ ಹೊನ್ನಾಳಿ ಪೊಲೀಸ್ ಠಾಣೆಯ ಸಿಬ್ಬಂದಿ ವರ್ಗ?
ಹೌದು. ಸೊ ಒಂದು ಕಳ್ಳತನ ಪ್ರಕರಣ ಆದಮೇಲೆ ನಾವು ಅದಾದಮೇಲೆ ಬರುವ 3-4 ಗಂಟೆಯಲ್ಲಿ ಏನು ಕೆಲಸ ಮಾಡ್ತೀವಿ, ಹೇಗೆ ಮಾಡ್ತೀವಿ, ಅದನುಸಾರ ಇರ್ತದೆ ನಾವು ಯಶಸ್ವಿ ಆಗುವುದು. ಇವರು ಕಳ್ಳತನ ರಿಪೋರ್ಟ್ ಆದಮೇಲೆ ಅವತ್ತು ರಾತ್ರಿ ತಾನೇ ಇವರಲ್ಲಿ ಹೋಗಿ ಸಾಕಷ್ಟು ಮಾಹಿತಿಗಳು ಅಲ್ಲಿಂದ ತಂದಿದ್ದಾರೆ. ಫಿಂಗರ್ ಪ್ರಿಂಟ್, ಡಾಗ್ ಸ್ಕ್ವಾಡ್ ಎಲ್ಲರೂ ಹೋಗಿದ್ದಾರೆ ಅಲ್ಲಿಗೆ. ಆ ಸಿಕ್ಕಿರೋ ಮಾಹಿತಿಯಿಂದ ಇವರು ಇಮ್ಮಿಡಿಯೇಟ್ಲಿ ತಂಡಗಳನ್ನು ಫಾರ್ಮ್ ಮಾಡಿಕೊಂಡು ಇವರು ಪತ್ತೆ ಮಾಡುವ ಕೆಲಸ ಮುಂದುವರಿಸಿದ್ದಾರೆ. ಆದಷ್ಟು ಬೇಗ ಕೆಲಸ ಮಾಡುವುದರಿಂದ ಈ ಕೇಸ್ ಇಷ್ಟು ಬೇಗ ಪತ್ತೆ ಆಯಿತು. ಅವ್ರದ್ದು ಎಫರ್ಟ್ಸೇ ಇದಕ್ಕೆ ಕಾರಣ.
ಈ ಹೊನ್ನಾಳಿ ಸಬ್ ಏನು ನ್ಯಾಮತಿ ತಾಲೂಕೇನಿದೆ, ಅಲ್ಲಿ ಬ್ಯಾಂಕಿನ ಅಲ್ಲಿ ಪೊಲೀಸ್ ಇಲಾಖೆಯವರು ಕೆಲಸ ಚಾಕಚಕ್ಯತೆಯಿಂದ ಮಾಡುವಂಥದ್ದು ಕೂಡ ಮಾಡ್ತಾ ಇದ್ದಾರೆ. ತಾವು ಕೂಡ ಶ್ಲಾಘನೆ, ತಾವು SP ಅವರು ಮತ್ತು DSP ಸೇರಿ ಅವರಿಗೆ ಮೊನ್ನೆ ಕಂಗ್ರ್ಯಾಚುಲೇಷನ್ ಸಹ ತಾವು ತಿಳಿಸಿದ್ರಿ. ಆದರೆ ಆ ಇದ್ರದ್ದು ಬ್ಯಾಂಕಿನ ಕಳ್ಳರನ್ನು ಹಿಡಿಯುವಂಥದ್ದು ಒಂದು ಸ್ವಲ್ಪ ತಡವಾಯಿತು ಅಂತ ಅಥವಾ ಈ ಕ್ಲೂ ಸಿಗಲಿಲ್ವಾ?
ಹೌದು, ಸೊ ಅಕ್ಟೋಬರ್ 2024 ಅಕ್ಟೋಬರ್ ತಿಂಗಳಲ್ಲಿ ಆಗಿರೋ ನ್ಯಾಮತಿ SBI ಬ್ಯಾಂಕಲ್ಲಿ ಆಗಿರೋ ಕಳ್ಳತನ ಆದಮೇಲೆ ನಾವು ಆ ತಂಡಗಳು ಇವತ್ತು ಕೂಡ ಆ ಅಪರಾಧ ಪತ್ತೆ ಮಾಡೋಕ್ಕೆ ಕೆಲಸ ಮಾಡ್ತಾ ಇದ್ದೀವಿ. ಆ ಅಪರಾಧ ಆ ಆರೋಪಿಗಳೇ ಪತ್ತೆ ಮಾಡುವ ಎಫರ್ಟ್ಸ್ ಮುಖಾಂತರ ತಾನೇ ಮೊನ್ನೆ ನಮಗೆ ಮಾಹಿತಿ ಸಿಕ್ಕಿರುತ್ತದೆ, ಇವರು ದರೋಡೆದಾರರು ಬರ್ತಾ ಇದ್ದಾರೆ ಅಂತ. ಆ ಎಫರ್ಟ್ಸಿಂದ ತಾನೇ ನಮಗೆ ಮಾಹಿತಿ ಬಂದುಬಿಟ್ಟಿದೆ. ಈಗಲೂ ಕೂಡ ನ್ಯಾಮತಿ ಕೇಸ್ ಪತ್ತೆ ಮಾಡುವ ಎಫರ್ಟ್ಸ್ ಮುಂದುವರಿಸ್ತಾ ಇದ್ದೀವಿ. ಅದರಲ್ಲಿ ಆದಷ್ಟು ಬೇಗ ಅದರಲ್ಲಿ ಒಂದು ಹಂತದಕ್ಕಲ್ಲಿ ನಾವು ತಲುಪಿಸ್ತೀವಿ.
ಸರ್, ನ್ಯಾಮತಿ ಪ್ರಕರಣ ಜನಗಳಲ್ಲಿ ಸಾರ್ವಜನಿಕರಲ್ಲಿ ಅನುಮಾನ ಇದೆ ಸರ್.
ಮಾಹಿತಿ ಇಲ್ಲ. ನಾವು ಈಗ ಅವರದ್ದು ನ್ಯಾಮತಿಯಲ್ಲಿ ಅವ್ರದ್ದು ಏನಾದರೂ ಪಾತ್ರ ಇದೆಯಾ ಇಲ್ಲ ಅಂತ ನಾವು ತನಿಖೆ ಮಾಡ್ತಾ ಇದ್ದೀವಿ. ಬಟ್ ಅವರು ಬಂದಿರುವ ಸಾಹಚರ್ಯದಲ್ಲಿ ನಾವು ಹಿಡಿದಿದ್ದೀವಿ.
ಸರ್, ಈಗ ಅಬ್ಸ್ಕಾಂಡ್
ಇಟ್ಟಿದ್ದೀವಿ. ಅವರೇ ಸಾಕಷ್ಟು ಬೇಗ ನಾವು ಹಿಡಿತೀವಿ. ಅದಕ್ಕೆ ಈಗ ಈ ಸದ್ಯಕ್ಕೆ ನಮ್ಮದು ಎಲ್ಲ ಕಡೆ ನಾವು ಹೆಚ್ಚಿನ ಚೆಕ್ ಪೋಸ್ಟ್ ನಾವು ಹಾಕ್ಕೊಂಡಿದ್ದೀವಿ. ಎಲ್ಲ ಕಡೆ ಈಗ ಆರ್ಮ್ಡ್ ಚೆಕ್ ಪೋಸ್ಟ್, ಅಂದರೆ ಆಯುಧಗಳು ಜೊತೆಗೆ ಇರುವ ಆಯುಧಗಳ ಬಳಸೋಕ್ಕೆ ನಾವು ಸಿಬ್ಬಂದಿಗಳಿಗೆ ಮತ್ತೆ ತರಬೇತಿ ಕೂಡ ಕೊಟ್ಟಿದ್ದೀವಿ. ಈಗ ಎಲ್ಲ ಕಡೆ ನಾವು ಒಂದೊಂದು ಕಡೆ ಪ್ರತಿದಿನ ಚೇಂಜ್ ಆಗ್ತಾ ಇರುವ ಜಾಗದಲ್ಲಿ ನಾವು ಪ್ರತಿದಿನ 24/7 ಚೆಕ್ ಪೋಸ್ಟ್ ಹಾಕಿದ್ದೀವಿ. ಮತ್ತು ರಾತ್ರಿ ಕೂಡ ಎಲ್ಲ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದೊಂದು ಚೆಕ್ ಪೋಸ್ಟ್ ಹಾಕಿದ್ದೀವಿ. ಅಲ್ಲಿ ವೆಹಿಕಲ್ ಚೆಕಿಂಗ್ ಆಗ್ತಾ ಇದೆ. ಅನುಮಾನಾಸ್ಪದ ವ್ಯಕ್ತಿಗಳದ್ದು ಫಿಂಗರ್ ಪ್ರಿಂಟ್ ಕೂಡ ಲೈವ್ ಸ್ಕ್ಯಾನರ್ ಥ್ರೂ ಚೆಕ್ ಆಗ್ತಾ ಇದೆ. ಔಟ್ ಆಫ್ ಸ್ಟೇಟಿಂದ ಬರ್ತಾ ಇರುವ, ಔಟ್ ಆಫ್ ಸ್ಟೇಟ್ ರಿಜಿಸ್ಟ್ರೇಷನ್ ಇರುವ ಗಾಡಿಗಳದ್ದು ಫುಲ್ ಚೆಕ್ಕಿಂಗ್ ಕೂಡ ಆಗ್ತಾ ಇದ್ದಾವೆ. ಅದು ಬಿಟ್ಟು ನಾವು ಈ ಚೆಕ್ ಪೋಸ್ಟ್ದು ಇಫೆಕ್ಟಿವ್ನೆಸ್ ಗೊತ್ತಾಗೋಕ್ಕೆ ನಾವು ಕೆಲವೊಮ್ಮೆ ಡೆಕಾಯ್ ಕೂಡ ಮಾಡ್ತಾ ಇದ್ದೀವಿ. ಡೆಕಾಯ್ ಅಂದರೆ ನಾವೇ ಒಂದು ಆರೋಪ ಸೃಷ್ಟಿಸಿ ನಾವು ಚೆಕ್ ಪೋಸ್ಟಿಗೆ ಆರೋಪಿ ಬಿಡ್ತೀವಿ, ಅಂದರೆ ಮಾಕ್ ಆರೋಪಿ. ಆಮೇಲೆ ನಾವು ಚೆಕ್ ಮಾಡ್ತೀವಿ, ನಮ್ಮ ಚೆಕ್ ಪೋಸ್ಟಲ್ಲಿ ಆ ಆರೋಪಿಯನ್ನು ಹಿಡಿದಿದ್ದಾರಾ ಇಲ್ಲ ಅಂತ ನಾವು ಚೆಕ್ ಮಾಡ್ತಾ ಇದ್ದೀವಿ.
ಈಗ ಸರ್, ಮನೆಗಳ್ಳತನ
ಈಗ ನಾವು ಆವಾಗಲಿಂದ ನಮ್ಮದು ಜನಸಂಪರ್ಕ ಸಭೆಗಳಲ್ಲಿ ಎಲ್ಲ ನಾವು ಕೆಲವು ಸಲಹೆಗಳು ಕೊಡ್ತಾ ಇದ್ದೀವಿ. ಒಂದು CCTV ಬಗ್ಗೆ, ಸಾಕಷ್ಟು ಎಲ್ಲ ಮನೆಗಳಲ್ಲಿ ಒಂದು CCTV ಇರಬೇಕು. ಈಗ ಒಂದು CCTV ಖರೀದಿ ಮಾಡುವುದು ದೊಡ್ಡ ವಿಷಯ ಏನೂ ಅಲ್ಲ. 6,000 5,000 6,000 ರೂಪಾಯಿ ಬರಿಗೆ, 5,000 6,000 ಒಳಗೆ ನಮಗೆ ಸೋಲಾರ್ ಪವರ್ಡ್ CCTV camera ಕೂಡ ಸಿಗುತ್ತೆ. ಅದಕ್ಕೆ ಏನೂ ಎಲೆಕ್ಟ್ರಿಕ್ ಖರ್ಚು ಏನೂ ಆಗಲ್ಲ, ಏನೂ ವೈರಿಂಗ್ ಏನೂ ಇಲ್ಲ. ಸುಮ್ಮನೆ ನಮ್ಮ ಮನೆ ಮುಂದೆ ಅಥವಾ ಮನೆ ಮೇಲೆ ನಾವು ಇನ್ಸ್ಟಾಲ್ ಮಾಡಬೇಕು. ಎಲ್ಲರೂ ಒಂದು CCTV camera install ಮಾಡಬೇಕು. ಇನ್ನೊಂದು, ಸಾರ್ವಜನಿಕರು ಅನುಮಾನಾಸ್ಪದ ವ್ಯಕ್ತಿಗಳೇ ನೋಡಿದರೆ ತಕ್ಷಣ ಅವರು ಪೊಲೀಸರದು ಮಾಹಿತಿಯಲ್ಲಿ ಅದು ತರಬೇಕಾಗುತ್ತೆ.
Locked house. Locked house.
Locked houses, ಒಂದಕ್ಕಿಂತ ಹೆಚ್ಚು ದಿನ ನೀವು ಊರು ಬಿಟ್ಟು ಅಥವಾ ನಿಮ್ಮ ಮನೆ ಬಿಟ್ಟು ಹೋಗ್ತಾ ಇದ್ದರೆ ಪೊಲೀಸ್ ಅವ್ರದ್ದು ಗಮನದಲ್ಲಿ ತರಬೇಕು. ಆವಾಗ ನಾವು ಕೂಡ ನಮ್ಮ ಬೀಟ್ ಅವರೇ ಕಳಿಸಿ ರಾತ್ರಿ ಸ್ವಲ್ಪ ಗಸ್ತು ಮಾಡ್ಬೋದು ಅಲ್ಲಿ. ಮತ್ತು ಸಾರ್ವಜನಿಕರದು ಸಹಕಾರ ಭಾಳ ಭಾಳ ಮುಖ್ಯವಿದೆ ನಮ್ಮದು ಪೊಲೀಸರದು ಕೆಲಸ ಯಶಸ್ವಿ ಆಗೋಕ್ಕೆ. ಹೋದ ತಿಂಗಳು ಕೂಡ ಹೊನ್ನಾಳಿ ಟೌನಲ್ಲಿ ನಡೆದಿರುವ ಒಂದು ಕಳ್ಳತನ ಸಾರ್ವಜನಿಕರದು ಸಹಕಾರದಿಂದ ಅದು ಬೇಗ ಪತ್ತೆ ಮಾಡೋಕ್ಕೆ ಅನುಕೂಲ ಆಗಿದೆ. ಒಂದು ಅನುಮಾನಾಸ್ಪದ ಬೈಕ್ ಅವರು ಪೊಲೀಸವ್ರದ್ದು ಗಮನದಲ್ಲಿ ತಂದಿದ್ದಾರೆ ಒಬ್ಬರು ವ್ಯಕ್ತಿ, ಒಬ್ಬರು ಸಾರ್ವಜನಿಕರು. ಆ ಕ್ಲೂ ಬೇಸಿಸ್ ಮಾಡಿಕೊಂಡು ನಾವು ಒಬ್ಬರು ಕೆಲವು ಕಳ್ಳರೇ ಹಿಡಿದಿದ್ದೀವಿ ಮತ್ತು ಆರೋಪಿ ಕೂಡ ಪತ್ತೆ ಆಗಿದೆ. ಅದಕ್ಕೆ ಸಾರ್ವಜನಿಕರು ಈಗ ಎಲ್ಲ ಊರ್ದು ಒಂದು ವಾಟ್ಸಪ್ ಗ್ರೂಪ್ ಇದೆ. ಆ ಬೀಟ್ದು ಸಿಬ್ಬಂದಿಗಳಲ್ಲಿ ಬರ್ತಾ ಇದ್ದಾರೆ ಗಸ್ತ್ ಮಾಡೋಕ್ಕೆ. ಅವರಿಗೆ ಅವರು ವಾಟ್ಸಪ್ ಗ್ರೂಪ್ಸ್ ಕ್ರಿಯೇಟ್ ಮಾಡಿದ್ದಾರೆ, ನೀವು ಕೂಡ ಅದರಲ್ಲಿ ಭಾಗವಹಿಸಬೇಕು, ಅದರಲ್ಲಿ ಮೆಂಬರ್ ಆಗಬೇಕು. ಏನಾದರೂ ಯೂಸ್ಫುಲ್ ಇನ್ಫಾರ್ಮೇಷನ್ ಇದ್ದರೆ ನೀವು ಅದು ಆ ಗ್ರೂಪಲ್ಲಿ ಶೇರ್ ಮಾಡಬೇಕು. ಆಗ ನಮ್ಮ ಪೊಲೀಸರು ಅದರಲ್ಲಿ ಏನಾದರೂ ಏನು ಕಾನೂನು ಕ್ರಮ ಕೈಗೊಳ್ಬೋದು, ಅದರಲ್ಲಿ ನಾವು ಸಾಕಷ್ಟು ಬೇಗ ಕೈಗೊಳ್ಬೇಕು.
ಇಲ್ಲಿ KDP meeting ಆಗ್ತಿದೆ ಸರ್. ನಿಮ್ಮ ಇನ್ಸ್ಪೆಕ್ಟರ್ ಸುನಿಲ್ ಕುಮಾರ್ ಅವರು ಒಂದು ಪ್ರಸ್ತಾಪವನ್ನು ಮಾಡ್ತಾರೆ KDP meeting ಅಲ್ಲಿ. 108 ಏನು ನಿಮ್ಮ ವಾಹನ ಇದೆ, ಬಸ್ ವಾಹನ ಇದೆ, ಅದು ಹೆಚ್ಚಿಗೆ ಬೇಕು. ಆ ಹೆಚ್ಚಿಗೆ ಬೇಕಾದ್ರೆ ಕೇಸ್ ಏನಾದ್ರು ಹೆಚ್ಚಿಗೆ ಹಾಕುವಂಥದ್ದು ಅಥವಾ ಯಾವ ಥರ ಅಂದ್ರೆ, ನಿಮ್ಮ 108 ಆಂಬುಲೆನ್ಸ್ ನಿಮ್ಮ ಪೊಲೀಸರು ಬಂದರೆ
108 ಕೇಳ್ತಾ ಇದ್ದೀರಾ, 112 ಕೇಳ್ತಾ ಇದ್ದೀರಾ?
112 ಅದು ಹೆಚ್ಚಿಗೆ ಬಂದರೆ ಈ ರಕ್ಷಣೆ ಅಂತದ್ದು, ಈ ಕಳ್ಳತನ ಮಾಡೋ ಪ್ರಕರಣಗಳನ್ನು ಹಿಡಿಯುವಂಥದ್ದು ಹೆಚ್ಚಿಗೆ ಆಗ್ತದ ಅಂತೇಳಿ.
ಈಗ ಏನಾಗ್ತದೆ, ನಿಮ್ಮ ಕ್ವೆಶ್ಚನಿಂದ ಒಂದು ನನಗೆ ಹೇಳೋಕ್ಕೆ ಒಂದು ಅವಕಾಶ ಸಿಕ್ತು. ಹೋದ ವಾರ ಮಲೆಬೆನ್ನೂರಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ ಆಗುತ್ತೆ. ಆ ಚೈನ್ ಸ್ನ್ಯಾಚಿಂಗ್ ಆಗುತ್ತೆ 6 ಗಂಟೆ, ಬೆಳಗ್ಗೆ 6 ಗಂಟೆಗೆ. ಪೊಲೀಸರಿಗೆ ಮಾಹಿತಿ ಬರುತ್ತೆ 4 ಗಂಟೆಗಳ ಆಮೇಲೆ 10 ಗಂಟೆಗೆ ಸ್ಟೇಷನಲ್ಲಿ ಬಂದು ಅವರು ಮಾಹಿತಿ ಕೊಡ್ತಾರೆ ಚೈನ್ ಸ್ನ್ಯಾಚಿಂಗ್ ಬಗ್ಗೆ. ಯಾಕೆ ಇಷ್ಟು ತಡವಾಯಿತು ಅಂತ ಕೇಳುವಾಗ ಅವರು ಹೇಳ್ತಾರೆ, ನಮಗೆ 112 ನಂಬರ್ ಬಗ್ಗೆ ಗೊತ್ತಿಲ್ಲ. ಈಗ ನೀವು ಕೂಡ ಹೇಳಿದಿರಿ 108. ಇದಕ್ಕೆ ನಾವು ಫಸ್ಟ್ ಏನು ಮಾಡಬೇಕು, ನಾವು ಕೂಡ ಈಗ ಮಾಡ್ತಾ ಇದ್ದೀವಿ. ನಾವು ಫಸ್ಟ್ ಈ 112 ಅಂತ ಆ ಎಮರ್ಜೆನ್ಸಿ ಹೆಲ್ಪ್ಲೈನ್ ಹಾಟ್ಲೈನ್ ನಂಬರ್ದು ಸಾಕಷ್ಟು ಆದಷ್ಟು ಪ್ರಚಾರನ ಕೊಡಬೇಕು ಎಲ್ಲ ಜನರಿಗೆ. ನಮ್ಮ ಪೊಲೀಸರದ್ದು ಕೂಡ ಕೆಲಸ ಇದೆ, ನಮ್ಮ ಮೀಡಿಯಾವ್ರದ್ದು ಕೂಡ ಅದರಲ್ಲಿ ಸಹಕಾರ ಇರಬೇಕು. 112 ಏನು ಅನಾಹುತ ಆದರೆ, ಏನೂ ಎಮರ್ಜೆನ್ಸಿ ಇದ್ದರೆ, ಏನು ಕ್ರೈಮ್ ಆದರೆ ಕೂಡ ಫಸ್ಟ್ ಅವರು ಏನು ಮಾಡಬೇಕಂತ 112ಗೆ ಫೋನ್ ಮಾಡಿ ಅವರು ಇದ್ರ ಬಗ್ಗೆ ತಿಳಿಸ್ಬೇಕು. ಅದೊಂದು ಪ್ರಚಾರನ ಹೋಗಬೇಕು. ಅದ್ರ ಜೊತೆಗೆ ಈಗ ನಮ್ಮ ಪೊಲೀಸ್ ಇಲಾಖೆದಲ್ಲಿ 112 ಗಾಡಿಗಳು ಎಷ್ಟಿದೆ, ಎಷ್ಟು ಬೇಕು ಅಂತ ಎಲ್ಲ ಚರ್ಚೆಗಳು ನಡೀತಾ ಇದೆ. ಎಲ್ಲಿ ಹೆಚ್ಚಿನ ಗಾಡಿಗಳು ಬೇಕಾಗುತ್ತೆ, ಬೇಕಾಗಿದೆ, ಅದವರು ನಮ್ಮ ಹಿರಿಯ ಅಧಿಕಾರಿಗಳು ಪರಿಶೀಲನೆ ಮಾಡಿ ಅದಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾರೆ.
ಸರ್, ಹೊರಗಡೆಯಿಂದ.
ನೀವು ಹೇಳ್ತಾ ಇರೋದು ಸರಿ ಇದೆ. ಅದಕ್ಕೆ ನಮ್ಮ ಬೀಟ್ ಸಿಬ್ಬಂದಿಗಳು ಕೂಡ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಅವರು ಬೀಟ್ ಮಾಡೋಕ್ಕೆ ಹೋಗುವಾಗ ಅಲ್ಲಿ ಯಾವ ಊರುಗಳಲ್ಲಿ ಅಥವಾ ಹಳ್ಳಿಗಳಲ್ಲಿ ಈ ಥರ ಹೊರಗಿನ ರಾಜ್ಯಗಳಿಂದ ಯಾರಾದರೂ ಆ ಥರ ಮಾರಾಟ ಮಾಡೋಕ್ಕೆ ಬಂದಿರೋರ್ದು ಮಾಹಿತಿ ಕಲೆಕ್ಟ್ ಮಾಡಿ ಅವ್ರದ್ದು ಹಿನ್ನೆಲೆ ಪರಿಶೀಲನೆ ಮಾಡಿ ಅಂತ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ. ಹೇಳ್ತೀನಿ, ಈಗ 112ಗೆ ನಾವು ಹೇಗೆ ಮಾಡಿದ್ದೀವಿ ಅಂದರೆ, ಈ ರಾತ್ರಿ ವೇಳೆ ಮತ್ತು ಅರ್ಲಿ ಮಾರ್ನಿಂಗ್ ವೇಳೆಗೆ ಪ್ರತಿ ಒಂದು ಗಂಟೆ, ಪ್ರತಿ ಗಂಟೆ ಅವರು ಲೊಕೇಶನ್ ಚೇಂಜ್ ಮಾಡಬೇಕು. ಒಂದು ಲೊಕೇಶನಿಂದ ಬೇರೆ ಲೊಕೇಶನ್ವರೆಗೆ ಟಾಪ್ ಲೈಟ್ ಹಾಕ್ಕೊಂಡು ಅವರು ರೌಂಡ್ಸ್ ಮಾಡಬೇಕಂತ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಇದೆ. ಎಲ್ಲಿ ಕ್ರೈಮ್ ಆಗೋದು, ಎಲ್ಲಿ ನೀವು ಹೇಳ್ದಂಗೆ ಎಲ್ಲಿ ಕ್ರೈಮ್ ಆಗೋದು ಎಲ್ಲಿ ಸಾಧ್ಯತೆ ಇದೆ, ಅಲ್ಲಿ ಕೂಡ ಇವರು ಪರಿಶೀಲನೆ ಮಾಡಿ ಗಸ್ತು ಮಾಡಿಸ್ತಾರೆ.